ನಮಸ್ತೆ ವೀಕ್ಷಕರೇ, ಟಿವಿ ಕರ್ಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮೋನಿಕಾ. ಧರ್ಮದ ಕಾಲಂನಲ್ಲಿ ಬೌದ್ಧ ಎಂದು ಬರೆಯಿಸಿ. ಚಾಮರಾಜನಗರ ಸರ್ಕಾರ ಕೈಗೊಂಡಿರುವ ಸಾಮಾಜಿಕ ಹಾಗೂ ಶೈಕ್ಷಣಿಕ ಜಾತಿ ಸಮೀಕ್ಷೆಯಲ್ಲಿ ಬೌದ್ಧ ಧರ್ಮವನ್ನು ಇಷ್ಟಪಡುವ ಎಲ್ಲ ಹಿಂದುಳಿದ, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರು ಧರ್ಮದ ಕಾಲಂನಲ್ಲಿ ಬೌದ್ಧ ಎಂದು ಬರೆಸುವಂತೆ ದಲಿತ ಯುವ ಮುಖಂಡರಾದ ಸ್ವಾಮಿ ಬಾಳೆಪಟ್ಟೆರವರು ಮನವಿ ಮಾಡಿದ್ದರು.
ನಮಸ್ಕಾರ ಬಂಧುಗಳೇ, ದಿನಾಂಕ ಇಪ್ಪತ್ತೆರಡರಂದು ಸರ್ಕಾರ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿಗಣತಿಯನ್ನು ನಡೆಸುತ್ತಿದ್ದು, ಬೌದ್ಧ ಧರ್ಮವನ್ನು ಇಷ್ಟಪಡುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಎಂದು ನಮೂದಿಸಿ ಬಾಬಾ ಸಾಹೇಬರ ಆಸೆಯನ್ನು ಹಾಗೂ ಬೌದ್ಧ ಧರ್ಮವನ್ನು ಭಾರತ್ಯಾದ್ಯಂತ ಪ್ರಚುರಿಸುವ ಅವಕಾಶ ಇಂದು ನಮಗೆ ಒದಗಿ ಬಂದಿದೆ.
ಡಾಕ್ಟರ್
ಬಾಬಾ ಸಾಹೇಬ್ರವರು ತೊಂದರೆ ಆಗುವುದಿಲ್ಲ. ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಎಂದು ನಮೂದಿಸಿ. ಜೈ ಭೀಮ್, ನಮೋ ಬುದ್ಧಾಯ ಬಂಧುಗಳೇ.
ಜಾತಿಯ ಅಪಮಾನದಿಂದ ಬೇಸತ್ತು ಲಕ್ಷಾಂತರ ಅನುಯಾಯಿಗಳ ಜತೆಗೆ ಬೌದ್ಧ ಧರ್ಮವನ್ನು ಅಪ್ಪಿಕೊಂಡರು. ಜಾತಿಯ ಅಪಮಾನದಿಂದ ಬಿಡುಗಡೆ ಹೊಂದಲು ಈ ಸಮೀಕ್ಷೆ ನಮಗೆ ಸುವರ್ಣ ಅವಕಾಶವೆಂದೇ ತಿಳಿಯಬೇಕು. ಅಂಬೇಡ್ಕರ್ ಅವರು ಹೇಳಿರುವ ಹಾಗೆ ನನ್ನ ಜನರು ಬೌದ್ಧ ಧರ್ಮದ ಪುನರ್ ಸ್ಥಾಪನೆಗೆ ಎಲ್ಲಾ ತ್ಯಾಗಕ್ಕೂ ಸಿದ್ಧರಾಗುತ್ತಾರೆ ಎಂದಿರುವ ಹಾಗೆ ಇವಾಗ ಬಂದಿದೆ ಬಂಧುಗಳೇ. ಹಾಗಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಡೆಯಲಿರುವ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಕಾಲಂ ಎಂಟರಲ್ಲಿ ಕಾಲಂ ಆರು ಬೌದ್ಧ ಎಂದೇ ನಮೂದಿಸಿ, ಕಾಲಂ ಒಂಬತ್ತರಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಗುರುತಿಸಿಕೊಳ್ಳುವವರು ತಮ್ಮ ಮೂಲ ಜಾತಿಯನ್ನು ನಮೂದಿಸಬಹುದು. ಇದರಿಂದ ಸರ್ಕಾರದಿಂದ ದೊರೆಯುವ ಪರಿಶಿಷ್ಟ ಜಾತಿಯ ಸೌಲಭ್ಯ, ಹಕ್ಕು ಮತ್ತು ಅವಕಾಶಗಳಿಂದ ವಂಚಿತರಾಗುವುದಿಲ್ಲ. ಸಂಪೂರ್ಣವಾಗಿ ಬೌದ್ಧ ಧರ್ಮದ ಕಾಲಂ ಒಂಬತ್ತರಲ್ಲೂ ಬೌದ್ಧ ಎಂದು ನಮೂದಿಸಿ. ಧಾರ್ಮಿಕ ಸ್ವಾತಂತ್ರ್ಯದ ಮೂಲಕ ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಅವಕಾಶಗಳನ್ನು ಪಡೆಯಬಹುದು. ಜಾತಿಯ ರೂಪದಲ್ಲಿ ಚದುರಿ ಹೋಗಿರುವ ಎಲ್ಲ ಮೂಲ ನಿವಾಸಿಗಳು ಬೌದ್ಧ ಎಂದು ಬರೆಸುವ ಮೂಲಕ ಡಾಕ್ಟರ್ ಅಂಬೇಡ್ಕರ್ ಅವರು ಹಾಕಿಕೊಂಡ ಹಾದಿಯಲ್ಲಿ ಮುನ್ನಡೆಯುವಂತೆ ಮನವಿ ಮಾಡಿದ್ದಾರೆ. ವರದಿ ಮನೋಜ್ ನಾಯಕ್, ಚಾಮರಾಜನಗರ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.